Audio Jungle. Audio Jungle. Audio Jungle.
ಸೂರಿಗಾಗಿ ಪ್ರತಿಭಟನೆ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗದಗ ಜಿಲ್ಲಾ ಕೊಳಚೆ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಗದಗ ನಗರದ ಕರ್ನಾಟಕ ಕೊಳಚೆ ಅಭಿವೃದ್ಧಿ ಮಂಡಳಿ ಕಚೇರಿ ಮುಂದೆ ಹೋರಾಟ ಮಾಡಲಾಯಿತು. ಗದಗ ಬೆಟಗೇರಿ ಅವಳಿ ನಗರದ ಸ್ಲಂ ಪ್ರದೇಶಗಳ ಅಭಿವೃದ್ಧಿ ಮತ್ತು ಅಘೋಷಿತ ಗುಡಿಸಲು ಪ್ರದೇಶಗಳ ಪೋಷಣೆಗೆ ಆಗ್ರಹಿಸಿದರು. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿಜವಾದ ಫಲಾನುಭವಿಗಳಿಗೆ ಯೋಜನೆ ಜಾರಿ ಮಾಡಬೇಕು ಎಂದು ಸ್ಲಂ ಸಮಿತಿ ಅಧ್ಯಕ್ಷ ಇಮ್ತಿಯಾರ್ ಮಾನ್ವಿ ಒತ್ತಾಯ ಮಾಡಿದ್ದಾರೆ. Somanna Yattinahalli, Puligere news TV channel, Gadag.
Gadag ಜಿಲ್ಲಾ ಕೊಳಚೆ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಇವತ್ತೇನು ಗದಗ ಬೆಟಗೇರಿ ನಗರದಲ್ಲಿ ಸುಮಾರು 48 ಕೊಳಚೆ ಪ್ರದೇಶಗಳು, ಅದ್ರ ಜೊತೆಗೆ ಅಘೋಷಿತವಾಗಿರುವಂಥ ಸುಮಾರು 20ಕ್ಕೂ ಹೆಚ್ಚು ಕೊಳಚೆ ಪ್ರದೇಶಗಳನ್ನು ಇವು ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಸುಮಾರು 863 ಮನೆಗಳು ಮಂಜೂರು ಮಾಡಿದ್ದಾರೆ. ಆದರೆ ಅಧಿಕಾರಿಗಳು ಮತ್ತು ಈ ಏನು ಮನೆಗಳ ಕಟ್ಟಬೇಕಂತೇಳಿ ಕಾಂಟ್ರಾಕ್ಟರ್ ತೊಗೊಂಡಿದ್ದಾರೆ ಗುತ್ತಿಗೆದಾರರು, ಅವರು ನೈಜ ಫಲಾನುಭವಿಗಳನ್ನು ಗುರುತಿಸೋದನ್ನು ಬಿಟ್ಟು ಇದ್ದವರಿಗೆ ಮನೆಗಳನ್ನು ಕಟ್ತಾ ಇದ್ದಾರೆ. ಅದ್ರ ಜೊತೆಗೆ ಸುಮಾರು 2 ವರ್ಷಗಳ ಹಿಂದೆ ನಗರದ ಸುಮಾರು ಸ್ಲಮ್ಗಳನ್ನು, ಅಘೋಷಿತ ಗುಡಿಸಲು ಪ್ರದೇಶಗಳನ್ನು ಘೋಷಣೆ ಮಾಡ್ರಿ ಅಂತೇಳಿ ನಾವೇನು ದಾಖಲೆಗಳು ಕೊಟ್ಟರು 2 ವರ್ಷ ಆದರೂ ಅಧಿಕಾರಿಗಳು ಮಾತ್ರ ಘೋಷಣೆ ಪ್ರಕ್ರಿಯೆ ಇನ್ನೂವರೆಗೂ ನಡೆಸಿಲ್ಲ. ಹಾಗಾಗಿ ಇನ್ನೂ ಸುಮಾರು ಸಮಸ್ಯೆಗಳಿಟ್ಕೊಂಡು ಇವತ್ತು ನಾವು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಕಚೇರಿ ಮುಂದೆ ಪ್ರತಿಭಟನಾ ಧರಣಿಯನ್ನು ನಡೆಸ್ತಾ ಇದ್ವಿ. ನೂರಾರು ಸ್ಲಂ ನಿವಾಸಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನು ಈ ಭಾಗದ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸಹಾಯಕ ಕಾರ್ಯಪಾಲಕ ಅಭಿಯಂತರು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆ್ಯಕ್ಟ್ ಏನಿದೆ 1973 ಏನು ಕಾಯ್ದೆ ಇದೆ, ಆ ಕಾಯ್ದೆ ಅಡಿಯಲ್ಲಿ ಸ್ಲಂ ಘೋಷಣೆ ಮಾಡಿ ಸ್ಲಂ ಜನರಿಗೆ ಆ ಕಾಯ್ದೆ ಪ್ರಕಾರ ನಾಗರಿಕ ಸೌಲಭ್ಯಗಳನ್ನು ಒದಗಿಸಬೇಕಾದಂಥ ಕರ್ತವ್ಯ ಇರುವಂಥ ಜವಾಬ್ದಾರಿ ಇರತಕ್ಕಂಥ ಅಧಿಕಾರಿಗಳು ಇವತ್ತು ಆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಜನರಿಗೆ ಸುಮ್ಮನೆ ಸುಳ್ಳು ಹೇಳೋದು, ಮೋಸ ಮಾಡೋದು, ವಂಚನೆ ಮಾಡ್ತಕ್ಕಂಥ ಕೆಲಸ ಈ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು 863 ಮನೆಗಳು ಈ ಗದಗ ಬೆಟಗೇರಿ ನಗರದಲ್ಲಿ ಸ್ಲಂ ಪ್ರದೇಶದಲ್ಲಿ ಕಟ್ಟಬೇಕು ಅಂತೇಳಿ ಸರ್ಕಾರದ ಬಡವರಿಗೆ ಒಂದು ಸೂರು ಕಲ್ಪಿಸಬೇಕು, ಅವರಿಗೆ ವಸತಿ ಕಲ್ಪಿಸ್ಬೇಕಂತೇಳಿ ಉದ್ದೇಶದಿಂದ 863 ಮನೆಗಳು ಏನು ಮಂಜೂರು ಮಾಡಿದ್ದಾರೆ. ಅದರಾಗ ಸಾಕಷ್ಟು ಗೋಲ್ಮಾಲ್, ಭ್ರಷ್ಟಾಚಾರ, ಹಗಲು ದರೋಡನೆ ಈ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಸೇರ್ ಮಾಡ್ತಾ ಇದ್ದಾರೆ. ಸ್ಲಂ ಜನರ, ಬಡ ಜನರ ಕೋಟ್ಯಾಂತರ ಅನುದಾನ ಭ್ರಷ್ಟಾಚಾರ ನಡೆಸಿದ್ದಾರೆ. ಈ ಒಂದು ಭ್ರಷ್ಟಾಚಾರನ ತನಿಖೆ ಆಗಬೇಕು ಅಂತೇಳಿ ಇವತ್ತು ಹೋರಾಟದ ಮೂಲಕ ಜಿಲ್ಲಾಧಿಕಾರಿಗಳಿಗೆ, ಈ ಭಾಗದ ಉಸ್ತುವಾರಿ ಸಚಿವರಿಗೆ, ಲೋಕಾಯುಕ್ತರಿಗೆ ಮತ್ತು ಸ್ಲಂ ಬೋರ್ಡ್ ಅಧ್ಯಕ್ಷರಿಗೆ ನಾವು ಈ ಒಂದು ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಒಂದು.